ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ Nagesh ತಳ್ವಾರ್. ನಾನು ನಲಿಕಲಿ ಮಕ್ಕಳಿಗೋಸ್ಕರ ಒಂದು ಅಭಿನಯ ಗೀತೆಯನ್ನು ನಿಮ್ಮ ಮುಂದೆ ಮಾಡುತ್ತಿದ್ದೇನೆ. ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ, ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು. ಸಾರುಂಟು ಸಾಂಬಾರ್ ಉಂಟು ಪಾಯಸ ಉಂಟು, ಸಾರುಂಟು ಸಾಂಬಾರ್ ಉಂಟು ಪಾಯಸ ಉಂಟು, ಹಪ್ಪಳ ಉಂಟು ದೊಡ್ಡ ಹಪ್ಪಳ ಉಂಟು, ಹಪ್ಪಳ ಉಂಟು ದೊಡ್ಡ ಹಪ್ಪಳ ಉಂಟು. ಸೇರಿಕೊಳ್ಳಿ ಎಲ್ಲ ಸೇರಿಕೊಳ್ಳಿ, ಸೇರಿಕೊಳ್ಳಿ ಎಲ್ಲ ಸೇರಿಕೊಳ್ಳಿ. ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ, ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ. ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು. ರೇಷ್ಮೆಯ ದೋತ್ರ ಉಂಟು ಚಿನ್ನದ ಉಂಗ್ರ ಉಂಟು, ರೇಷ್ಮೆಯ ಸೀರೆ ಉಂಟು ಚಿನ್ನದ ಹಾರ ಉಂಟು. ಸೇರಿಕೊಳ್ಳಿ ಎಲ್ಲ ಸೇರಿಕೊಳ್ಳಿ, ಸೇರಿಕೊಳ್ಳಿ ಎಲ್ಲ ಸೇರಿಕೊಳ್ಳಿ. ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ, ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ. ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು. ಪಿಪಿರಿ ಪಿಪಿರಿ ವಾದ್ಯ ಉಂಟು, ಢುಮ್ ಠಕ ಡೋಲು ಉಂಟು, ಮೋಹಕ ರಾಗ ಉಂಟು, ಮೋಹಕ ಕುಣಿತ ಉಂಟು. ಸೇರಿಕೊಳ್ಳಿ ಎಲ್ಲ ಸೇರಿಕೊಳ್ಳಿ, ಸೇರಿಕೊಳ್ಳಿ ಎಲ್ಲ ಸೇರಿಕೊಳ್ಳಿ. ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ, ಚಿಕ್ಕಿ ರಾಜನಿಗೆ ಮದ್ವೆ ಉಂಟಂತೆ. ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು, ಗಮ್ಮತ್ತಪ್ಪ ಗಮ್ಮತ್ತು ಭಾರಿ ಗಮ್ಮತ್ತು. ಧನ್ಯವಾದಗಳು.